anganwadi ಕಾರ್ಯಕರ್ತರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ, ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ. anganwadi ಕಾರ್ಯಕರ್ತರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ, ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ.
anganwadi ಕಾರ್ಯಕರ್ತರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ, ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ. anganwadi ಕಾರ್ಯಕರ್ತರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ, ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ.
anganwadi ಕಾರ್ಯಕರ್ತೆಯರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ. ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ. anganwadi ಕಾರ್ಯಕರ್ತೆಯರ ಹೋರಾಟ ಮಾತ್ರ ನಿಲ್ಲೋ ಲಕ್ಷಣಗಳಿಲ್ಲ. ಹೋರಾಟ ತಡೆಗೆ ಸರ್ಕಾರದಿಂದ ಈಗ ನೋಟಿಸ್ ಅಸ್ತ್ರ ಪ್ರಯೋಗ ಮಾಡಲಾಗಿದೆಯಂತೆ. ಸರ್ಕಾರದಿಂದ anganwadi ಕಾರ್ಯಕರ್ತೆಯರಿಗೆ ನೋಟಿಸ್ ಇಶ್ಯೂ ಆಗಿದೆ. ಮುಷ್ಕರದಲ್ಲಿ ಭಾಗವಹಿಸಿದವರಿಗೆ ಅಂದ್ರೆ ಭಾಗವಹಿಸಿದವರಿಗೆ ಸರ್ಕಾರದಿಂದ ಖಡಕ್ ಎಚ್ಚರಿಕೆ, ಇಂದಿನಿಂದಲೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ವಾರ್ನಿಂಗ್ ಕೊಡಲಾಗಿದೆ. ಹಾಜರಾಗದಿದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಕೆ ನೀಡಲಾಗಿದೆ. anganwadi ಕೇಂದ್ರಗಳನ್ನ ಆರಂಭಿಸದಿದ್ದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸರ್ಕಾರ ಈಗ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಸ್ವತಃ anganwadi ಕಾರ್ಯಕರ್ತೆಯರು ಹೋರಾಟ ಮಾಡ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಮನವಿ ಕೊಟ್ಟರೂ ಕೂಡ ಸ್ಪಂದಿಸಲಿಲ್ಲ. ಯಾವೊಬ್ಬ ಸಚಿವರು ಕೂಡ ಇಲ್ಲಿ ತನಕ ಸ್ಥಳಕ್ಕೆ ಬಂದಿಲ್ಲ. ಯಾವುದೇ ಭರವಸೆ ನಮಗೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ anganwadi ಕಾರ್ಯಕರ್ತೆಯರ ಹೋರಾಟ ಮುಂದುವರಿತಾ ಇತ್ತು. ಒಂದ್ ಕಡೆ ಪೊಲೀಸರನ್ನ ಬಿಟ್ಟು ನೀವು ಪರ್ಮಿಷನ್ ಪಡೆದುಕೊಂಡಿಲ್ಲ, ಹೆಂಗ್ ಹೋರಾಟ ಮಾಡ್ತಿದ್ದೀರಿ ಅನ್ನುವಂಥ ಪ್ರಶ್ನೆ ನಿನ್ನೆ ನಿನ್ನೆ ಸಾಯಂಕಾಲದ ಹೊತ್ತಿಗೆ ಸರ್ಕಾರದಿಂದ ಒಂದು ಖಡಕ್ ಎಚ್ಚರಿಕೆ, ಈ ಕೂಡಲೇ ಕೆಲಸಕ್ಕೆ ಹಾಜರಾಗಬೇಕು, ಹಾಜರಾಗದಿದ್ರೆ ಶಿಸ್ತು ಕ್ರಮ ಅಂತ, ಅಟ್ಲೀಸ್ಟ್ ಇದ್ರ ಬದಲು ಭರವಸೆ ಕೊಡಿ ಅಂತ anganwadi ಕಾರ್ಯಕರ್ತೆಯರು ಕೇಳ್ಕೊಳ್ತಿದ್ದಾರೆ.